Belagavi ತಾಲೂಕಿನ ಬಡೇಕೊಳ್ಳಮಠದ ರಾಷ್ಟ್ರೀಯ ಹೆದ್ದಾರಿಯ ಘಾಟ್ ಬಳಿ ಗೋಗಟೆ ಬಸ್ ಪಲ್ಟಿಯಾಗಿ ಇಬ್ಬರು ದಾರುಣವಾಗಿ ಮೃತಪಟ್ಟ ಘಟನೆ ಬುಧವಾರ ರಾತ್ರಿ ನಡೆದಿದೆ. ಹುಬ್ಬಳ್ಳಿಯಿಂದ ಪುಣೆಗೆ ಹೊರಟಿದ್ದ ಗೋಗಟೆ ಬಸ್ ಪಲ್ಟಿಯಾಗಿ ಅಪಘಾತವಾಗಿದೆ. ಚಾಲಕನ ಅಜಾಗರೂಕತೆಯಿಂದ ಸಂಭವಿಸಿದ ಅಪಘಾತ. 12 ಜನ ಪ್ರಯಾಣಿಸುತ್ತಿದ್ದ ಬಸ್ನಲ್ಲಿ ಓರ್ವ ಮಹಿಳೆ, ಓರ್ವ ಪುರುಷ ಮೃತಪಟ್ಟಿದ್ದಾರೆ.
ಕಾಲ್ ಹೊರಗೆ ಸರ್.
ಇಲ್ರಿ, ಸಮಾನ ತಗೊಂಡೋಗ್ತೀರಿ.
ಕಾಲ್ ಹೊರಗೆ. ಇನ್ನೊಂದು ಏಟ ಎಬ್ಸರ್, ಇನ್ನೊಂದು ಏಟ ಎಬ್ಸರ್. ಕಾಲು ಹೊರಗೆ ಸರ್. ಹೆಣ್ಮಗಳು ಬರ್ತಾರ.
ओ भैया को पीछे लो.
ಅಂದ್ರೆ ಡೇಂಜರ್ ಅದ. ಬೇಡ ಬೇಡ ಬೇಡ. Sir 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 sir.
ಈ ಕಡೆ ಬರ್ರಿ.
ಬಸ್ ಬಸ್ ಸರ ಜಗ್ಕೊಂಬಿಡ್ರಿ, ಬರ್ತಾವ್ರಿ. ಎಷ್ಟು ಮಂದಿ ಯಾರು ನೋಡಿ ಸರ್? ಇದೊಂದು ರೀ, ಅಲ್ಲಿ ಯಾವ್ದು ಮತ್ತು ಅಲ್ಲಿ ಯಾವ ಇಲ್ರಿ. ಇದೊಂದು ಐತಿ, ಒಂದು ಕಾಣತ್ತಿ ಅಷ್ಟೇ. ಒಂದು ಐತಿ. ಹಾಂ.
ಸರ, ಅವ್ ಗಾಡ್ಯಾಗ ಎಂಗಲ್ ತೊಗೊಂಡ್ ಅಂತ ಹೇಳ್ರಿ. ಈ ಹಂಗ ಮಾಡ ಬರು.
ಮಾಗ್ಲಾಗ್ಯದು.
ಬಸ್ನಲ್ಲಿ ಒಂಬತ್ತು ಜನರನ್ನ ಬದುಕಿಸಿದ ಹಿರೇಬಾಗೇವಾಡಿ ಠಾಣೆ ಸಿಬ್ಬಂದಿ ಮತ್ತು ಸ್ಥಳೀಯರು ಬಸ್ನಲ್ಲಿ ಸಿಲುಕಿದ್ದ ಪ್ರಯಾಣಿಕರನ್ನ ರಕ್ಷಣೆ ಮಾಡಿ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಹಿರೇಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವಿನೋದ್ ಕೋಲ್ಕಾರ್, KMM Kannada news, Belagavi.